ಮೇನ್ ಆಗಿ ಕಫಾಗೆ. ಸೊ ಕಫ ಅಂದಿದ ತಕ್ಷಣ ನೀವು ನೋಡ್ಬೋದು ಮಕ್ಕಳು ಗೊರ್ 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 ಅಂತಿರ್ತಾರೆ, because ಅವ್ರ ಚೆಸ್ಟಲ್ಲಿ ಕಂಪ್ಲೀಟ್ ಆಗಿ ಕಫ ಕಟ್ಟಿರುತ್ತೆ. ಈ ಕಂಜೆಷನ್ಸ್ನಿಂದ ಅವ್ರಿಗೆ ಬ್ರೀತ್ ಮಾಡೋಕ್ಕಾಗ್ತಿರಲ್ಲ, ಒಂಥರ ಅವ್ರು ಉಸಿರಾಡಿದ್ರು ಕೂಡ ಒಂಥರ ಗೊರ್ರ ಅನ್ನೋ ಶಬ್ದ ಬರ್ತಾ ಇರುತ್ತೆ. ಚಿಕ್ಕವರಷ್ಟೇ ಅಲ್ಲ, ದೊಡ್ಡವರಿಗೂ ಕೂಡ ಕಫ ಅನ್ನೋದು ಒಂದು ಸತಿ ಏನಾದರೂ ನಮ್ಗೆ ಅದು ಕಾಡ್ತು ಅಂತಂದ್ರೆ ಎಲ್ಲಾನು ಸೇರಿ ಒಂದು ಸತಿ ಎತ್ತಾಕಿರುತ್ತೆ. ಸೊ ಅದು ಒಂದು ತಿಂಗಳುಗಟ್ಟಲೆ ಕಾಲ ಅದು ಹೋಗೋದಿಲ್ಲ. ಏನೆಲ್ಲ ಟ್ರೈ ಮಾಡ್ತಾರೆ, ಬಿಸಿನೀರು, ಕಷಾಯ, ಅದು ಇದು ಅಂತೆಲ್ಲ ಟ್ರೈ ಮಾಡ್ತಾರೆ, ಬಟ್ ಕಡಿಮೆ ಆಗಿರೋದಿಲ್ಲ. ಸೊ ಈ ಕಫವನ್ನ ಕಂಪ್ಲೀಟ್ ಆಗಿ ಪರ್ಮನೆಂಟ್ ಆಗಿ ನಿವಾರಣೆ ಮಾಡೋದಕ್ಕೆ ಅಂತ ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನ ತಂದಿದ್ದೀನಿ. ಸೊ ಈ ರೆಮಿಡಿಯನ್ನ ಮಾಡಿ ನೀವು ಸೇವಿಸೋದ್ರಿಂದ ಕಫ ಏನೆಲ್ಲ ಬ್ಲಾಕ್ ಆಗಿರುತ್ತಲ್ಲ ಕಂಪ್ಲೀಟ್ ಆಗಿ ಮೆಲ್ಟ್ ಆಗಿ ನೀವು ನಾರ್ಮಲ್ ಆಗಿ ಬ್ರೀತ್ ಮಾಡೋ ಹಾಗೆ ಆಗುತ್ತೆ. ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಕಫ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ವಿಳೆದೆಲೆ, ದೊಡ್ಡಪತ್ರೆ, ತುಳಸಿ ಎಲೆ, ಅರಿಶಿನ, ಜೇನುತುಪ್ಪ. ನೋಡಿದ್ರಲ್ಲ ವೀಕ್ಷಕರೇ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಮಿಕ್ಸಿ ಜಾರ್ನಲ್ಲಿ ಒಂದು ವಿಳೆದೆಲೆಯನ್ನ ಹಾಕೊಳ್ತಾ ಇದ್ದೀನಿ. ವಿಳೆದೆಲೆಯನ್ನ ಕಂಪ್ಲೀಟ್ ಆಗಿ ವಾಶ್ ಮಾಡಿ ಕ್ಲೀನ್ ಆದ ವಿಳೆದೆಲೆ ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ವಿಳೆದೆಲೆ ಯಾಕಪ್ಪ ಅಂತಂದ್ರೆ ಇದರಲ್ಲಿರುವಂತಹ ವಿಟಮಿನ್ಸ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ಗಳಾಗಿರ್ಬೋದು, ಇದು ಕಂಪ್ಲೀಟ್ ಆಗಿ ಈ ಕಂಜೆಷನ್ಸ್ ಏನಿರುತ್ತಲ್ಲ ನಮ್ಮ ಚೆಸ್ಟ್ನಲ್ಲಿ ಅದನ್ನು ಹೋಗ್ಲಾಡ್ಸೋದಕ್ಕೆ, ಕ್ಲಿಯರ್ ಮಾಡೋದಕ್ಕೆ ದಾರಿಯನ್ನು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಕೂಡ ಹೆಚ್ಚಾಗಿ ಇರುತ್ತೆ. ನಂತರ ನಾನು ಎರಡಷ್ಟು ನಾನು ದೊಡ್ಡ ಪತ್ರೆಯನ್ನು ಹಾಕೊಳ್ತಾ ಇದ್ದೀನಿ. ಸೊ ದೊಡ್ಡ ಪತ್ರೆ ನೀವು ಸಾಮಾನ್ಯವಾಗಿ ನಿಮ್ಮ ಪಾಟ್ಗಳಲ್ಲಿ ಬೆಳೆಸೇ ಬೆಳೆಸಿರ್ತೀರ, ತುಂಬ ಕಡಿಮೆ ಸಮಯದಲ್ಲಿ ಹೆಚ್ಚಾಗಿ ಬೆಳೆಯುವಂಥದ್ದು ಅಂತಲೇ ಹೇಳ್ಬೋದು. ದೊಡ್ಡ ಪತ್ರೆಯನ್ನು ನೀವು ನೋಡಿರ್ಬೋದು, ಚಟ್ನಿಯನ್ನ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿತಾರೆ. ಸೊ ಇದೆಲ್ಲವೂ ಮಾಡೋದ್ರಿಂದ ಬರೀ ಕಫ ಅಷ್ಟೇ ಅಲ್ಲ, ಆರೋಗ್ಯದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಆ್ಯಂಡ್ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಈ ದೊಡ್ಡ ಪತ್ರೆಯನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ನಂತರ ನಾನು ತುಳಸಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ತುಳಸಿ ಎಲೆಗಳನ್ನು. ಸೊ ತುಳಸಿ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇದೆ. ಸೊ ಈ ತುಳಸಿ ಎಲೆನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ತುಳಸಿ ನಾವು ದೈವಿಕವಾಗಿ ನಾವು ಎಷ್ಟು ಪೂಜೆ ಮಾಡ್ತೀವಿ ಎಲ್ಲ ಮಾಡ್ತೀವಲ್ಲ, ಅದರಷ್ಟೇ ಮೆಡಿಸಿನಲ್ ಪ್ರಾಪರ್ಟೀಸ್ ಕೂಡ ಒಂದಿದೆ. ಸೊ ಇದರಲ್ಲಿ ನಾನಾ ರೀತಿಯ ಆರೋಗ್ಯದ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಚೆಸ್ಟ್ನಲ್ಲಿ ಆಗಿರುವಂಥ ಇನ್ಫೆಕ್ಷನ್ಸ್ ಆಗಿರ್ಬೋದು, ಕಂಜೆಷನ್ಸ್ ಆಗಿರ್ಬೋದು, ಎಲ್ಲವನ್ನ ಹೋಗ್ಲಾಡಿಸಿ ಕ್ಲಿಯರ್ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ ಅಂತಲೇ ಹೇಳ್ಬಹುದು. ಸೊ ಕೊನೆಯದಾಗಿ ನಾನು ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅರಿಶಿನ ಯಾಕಪ್ಪ ಅಂತಂದರೆ ಇದರಲ್ಲಿರುವಂತಹ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಏನಿದೆಯಲ್ಲ, ಇದು ಕಂಪ್ಲೀಟಾಗಿ ಏನೆಲ್ಲ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿರುತ್ತಲ್ಲ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಳಸಿಯಲ್ಲಿ ಆ್ಯಂಟಿ ಮೈಕ್ರೋಬಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಹಾಗೂ ಈ ಅರಿಶಿನದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಸಾಮಾನ್ಯವಾಗಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂದರೆ ವೈರಸ್ಗಳಿಂದಲೇ ನಮಗೆ ಇದೆಲ್ಲ ಇನ್ಫೆಕ್ಷನ್ಸ್ ಆಗಲು ಸಾಧ್ಯ. ಸೊ ಇದೆಲ್ಲವನ್ನ ಕಂಪ್ಲೀಟಾಗಿ ಹೋಗ್ಲಾಡ್ಸೋದಕ್ಕೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ನಾನು ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ, ಒಂದು ಜ್ಯೂಸ್ನ ರೀತಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಮಿಕ್ಸಿ ಆಗಿದೆ. ಇದನ್ನ ನಾವಿವಾಗ ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಗ್ಲಾಸ್ಗೆ ಶಿಫ್ಟ್ ಮಾಡಾದ್ಮೇಲೆ ಒಂದು ಸ್ಪೂನಷ್ಟು ಹನಿಯನ್ನು ಅಂದರೆ ಜೇನುತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಆಯುಷ್ ಪ್ಲಸ್ ಅವರ ಜೇನುತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾವು ಜೇನುತುಪ್ಪ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಆರ್ಗ್ಯಾನಿಕ್ ಆಗೇ ಇರಬೇಕು, because ಆಗಲೇ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋದಕ್ಕೆ ಸಾಧ್ಯ. ನೀವು ಕಡಿಮೆ ಬೆಲೆಯಲ್ಲಿ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗ್ತಿದೆ ಅಂತ ನೀವು ಯೂಸ್ ಮಾಡಿದ್ರೆ ಅದರಲ್ಲಿ ಯಾವುದೇ ರೀತಿಯ ಯೂಸ್ ಇರೋದಿಲ್ಲ, ಕೆಮಿಕಲ್ಸ್ಗಳೇ ಹೆಚ್ಚಾಗಿರುತ್ತೆ. ಸೊ ನಿಮಗೆ ಆರ್ಗ್ಯಾನಿಕ್ ಆದ ಜೇನುತುಪ್ಪ ಬೇಕು ಅಂತಂದರೆ ನೀವು ಆಯುಷ್ ಪ್ಲಸ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಇದನ್ನು ಹಾಕಿ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈಗ ಮಿಕ್ಸ್ ಮಾಡಾದ್ಮೇಲೆ ಒಂದು ಹೆಲ್ದಿ ಆದ ಕಫಾಗೆ ಅಂದರೆ ಕಾಫಿಗೆ ಒಂದು ರೆಮಿಡಿ ರೆಡಿ ಆಗಿದೆ. ಇದು ನೋಡೋದಕ್ಕೆ ನಿಮಗೆ ಗ್ರೀನ್ ಕಲರ್ ಏನಪ್ಪ ಕಹಿ ಇರ್ಬೋದಾ ಅಂತ ಅನ್ಸುತ್ತಾ, ಕಂಪ್ಲೀಟಾಗಿ ನಿಜವಾಗ್ಲೂ ಇಲ್ಲ. ಜೇನುತುಪ್ಪನೂ ನಾವು ಆ್ಯಡ್ ಮಾಡಿದ್ದೀವಿ, ಸ್ವೀಟಾಗೇ ಇರುತ್ತೆ. ಒಂದು ನೀವು ಗ್ರೀನ್ ಟೀ ಎಲ್ಲ ಏನು ಕುಡಿತೀರಲ್ಲ, ಸೊ ಅದೇ ರೀತಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಜ್ಯೂಸನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ಒಂದ್ಸತಿ, ರಾತ್ರಿ ಒಂದ್ಸತಿ ನೀವು ಸತತವಾಗಿ ಒಂದು ಏಳು ದಿನ ಕುಡಿಯೋದ್ರಿಂದ ಕಫ ಏನಿದೆಯಲ್ಲ ಕಂಪ್ಲೀಟಾಗಿ ಮೆಲ್ಟ್ ಆಗುತ್ತೆ. ಕಡಿಮೆ ಇರೋರು ಒಂದು ಎರಡು ದಿನದಲ್ಲಿ ತಕ್ಷಣ ನಿವಾರಣೆ ಆಗುತ್ತೆ. ಜಾಸ್ತಿ ಇದೆಯಪ್ಪ ತುಂಬಾನೇ ಗೊರ್ ಗೊರ್ ಅನ್ನೋಂಥ ಶಬ್ದ ಬರ್ತಿದೆ ಅಂತ ಅನ್ನೋರು ಏಳು ದಿನದಲ್ಲಿ ಕಂಪ್ಲೀಟ್ ಆಗಿ ಪರ್ಮನೆಂಟ್ ಆಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ.